ತುಂಬ ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ.
ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಆಮೇಲೆ ಯಾವತ್ತೂ ಕ್ರಿಬ್ ಮಾಡಲಿಲ್ಲ. ಏನೇ ಸೀಕ್ವೆನ್ಸ್ ಮಾಡ್ಬೇಕಾದ್ರೆ ತುಂಬ ಡಿಮ್ಯಾಂಡಿಂಗ್ ಸೀಕ್ವೆನ್ಸಸ್ ಕೂಡ ಅವರು ತುಂಬ ಕಂಫರ್ಟಬಲಾಗಿ ಹ್ಯಾಂಡ್ಲ್ ಮಾಡ್ತಿದ್ರು, ಗ್ರೇಸ್ಫುಲ್ಲಾಗಿ ಹ್ಯಾಂಡ್ಲ್ ಮಾಡ್ತಿದ್ರು. ಸೊ ಯಾವತ್ತೂ ಬಂದ್ಬಿಟ್ಟು ನನಗೆ ಅದು ಕಷ್ಟ ಆಗ್ತಿದೆ, ಇನ್ನೊಂದು ಆಗ್ತಿದೆ. I think she because ಅವರು ಥಿಯೇಟ್ರು ಅಥವಾ ಸೀರಿಯಲ್ ಇವೆಲ್ಲ ನೋಡ್ಕೊಂಡು ಬಂದಿದ್ದರಿಂದ ನನಗನ್ಸುತ್ತೆ as an artist is very giving to the project.
ಹ್ಞೂ
ಪ್ರಾಜೆಕ್ಟ್ಗೆ ಏನು ಬೇಕು ಅದು ನಾನು ಕೊಡ್ತೀನಿ, ಅದರಿಂದ ಆಮೇಲೆ ಏನಾಗುತ್ತೋ ಅದು ಅದು ಆಗಲಿ ಅನ್ನೋ ಮೈಂಡ್ಸೆಟಲ್ಲಿ ಅವ್ರು ಅವ್ರು ವರ್ಕ್ ಮಾಡ್ತಾರೆ. ಸೊ ಅದು ತುಂಬ ಒಳ್ಳೆ ಟೀಮ್ ಸಿಕ್ಕರೆ ಅವ್ರು ಅವರಿಂದ ತುಂಬ ಕೆಲಸ ತೆಗಿಬೋದು.
ಕಿಶೋರ್ ಅವರು
ಕಿಶೋರ್ ಅವರು ಪ್ರಾಬ್ಲಿ ಅವ್ರ ಬಗ್ಗೆ ಎಷ್ಟು ಹೇಳಿದ್ರು ಕಡಿಮೆ.
ಭುಜಕ್ಕೆ ಭುಜ ಕೊಟ್ಟೇ ಇದ್ದಾರ ಫುಲ್ ಇಡೀ ಸಿನಿಮಾ.
ಹ್ಞೂ ಕಿಶೋರ್ ಅವ್ರದ್ದು ನನ್ನ ನನಗೆ ಎಕ್ಸ್ಪೀರಿಯೆನ್ಸ್ ಆಗಿದ್ದೇನೆಂದರೆ, ಅವರೊಂದು ಮಗು ಸೆಟ್ಟಲ್ಲಿ, ಅವ್ರ ಪಾಡಿಗೆ ಅವ್ರು ಒಂದು ಕಡೆ ಕೂತಿರ್ತಾರೆ, ಕರೆದಾಗ ಎಷ್ಟು ಬೇಕಷ್ಟೇ, ಅದು ಬಿಟ್ಟು ಒಂದು ವರ್ಡ್ ಎಕ್ಸ್ಟ್ರಾ ಇರೋಲ್ಲ, ವೆರಿ ಲಿಮಿಟೆಡ್ ಆಗಿ ಎಷ್ಟು ಬೇಕು ಅಷ್ಟು ಮಾತಾಡ್ತಾರೆ.
ವೆರಿ ಇನ್ನೋಸೆಂಟ್. ಹೌದು.
ಆಮೇಲೆ ಅವ್ರಿಗೇನು ಅನ್ನಿಸ್ತೋ ಏನೋ ಒಂದೇ ಒಂದಿನ ಅಡುಗೆ ಮಾಡ್ತೀನಿ ಅಂದ್ಬಿಟ್ಟು ಎಲ್ಲ ಇಡೀ ಸೆಟ್ಟಿಗೆ ಬಿರಿಯಾನಿ ಮಾಡಿದ್ರು.
ಹ್ಞೂ
ಹೆಂಗೆ ಅಂದರೆ ಇಲ್ಲಿ ಶಾರ್ಟ್ ಕೊಡ್ತಾ ಇರ್ತಾರೆ, ಕಟ್ ಅಂದ ತಕ್ಷಣ ಅಲ್ಲಿ ಹಿಂದೆ ಹೋಗ್ಬಿಟ್ಟು ಹಿಂಗೆ ಅಲ್ಲಾಡ್ಸ್ಕೊಂಡು ಏನೋ ರೆಡಿ ಮಾಡಿಬಿಟ್ಟು
ಒಬ್ಬರೇ ರೆಡಿ ಮಾಡ್ತಾ ಇರ್ತಾರೆ.
ಹಾಂ.
ಓ, ಹಂಗ ಅದು.
ರೆಡಿ ಮಾಡಿಬಿಟ್ಟು ಆಮೇಲೆ ಬಂದು ಮತ್ತೆ ಆ್ಯಕ್ಟ್ ಮಾಡಿ ಆ ಸ್ವಿಚ್ ಓವರ್ಗಳು.